Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ಬೆಳಗಿನ ಬ್ರೇಕ್ಫಾಸ್ಟ್ಗೆ ನಾನು ಮೂಲಂಗಿ ಪರೋಟ ಮಾಡ್ತಾಯಿದ್ದೀನಿ. ಮೂಲಂಗಿ ಪರೋಟ ಪ್ರತಿ ಸಲ ಮಾಡಿದಾಗ್ಲೂ ಒಳಗಡೆ ಫಿಲ್ಲಿಂಗ್ ಎಲ್ಲ ಬಂದು ಚಪಾತಿ ಅರಿಯೋ ಮಣೆ ಇರುತ್ತಲ್ಲ, ಅದೆಲ್ಲ ಸ್ವಲ್ಪ ಅಂಟಂಟು ಥರ ಆಗ್ತಾಯಿತ್ತು. ಸೊ ಈ ಸಲ ಒಂದು ಹೊಸ ಟೆಕ್ನಿಕ್ನ ಕಂಡುಹಿಡ್ಕೊಂಡೆ. ಮಣೆನೂ ಬೇಡ, ಲಟ್ಟಣಿಗೆನೂ ಬೇಡ, ತುಂಬಾ ಸಿಂಪಲಾಗಿ ಮಾಡಬಹುದು. ಹಾಗೆಯೇ ಎಲ್ಲೂ ಸಹ ಫಿಲ್ಲಿಂಗ್ ಸಹ ಹೊರಗಡೆ ಬರೋದಿಲ್ಲ, ಎಲ್ಲೂ ಗಲೀಜಾಗೋದಿಲ್ಲ. ಸೊ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇಲ್ಲಿ ಒಂದು ಅರ್ಧ ಕೆ ಜಿ ಆಗುವಷ್ಟು ಮೂಲಂಗಿನ ತುರಿದಿಟ್ಕೊಂಡಿದ್ದೀನಿ, ಸಿಪ್ಪೆ ಎಲ್ಲ ತೆಗೆದುಬಿಟ್ಟು. ತುರಿದಿರೋ ಮೂಲಂಗಿ ಈ ರೀತಿ ರಸನೆಲ್ಲ ಹಿಂಡಿ ಒಂದು ಮಿಕ್ಸಿಂಗ್ ಬೌಲ್ಗೆ ಸೇರಿಸ್ಕೋಬೇಕು. ಮೂಲಂಗಿನಲ್ಲಿ ಸಾಕಷ್ಟು ನೀರಿನಂಶ ಇರುತ್ತೆ. ಆ ನೀರಿನಂಶ ಹೋಗ್ಸೋದಕ್ಕೆ ಕೆಲವೊಬ್ಬರು ಅದನ್ನು ಫ್ರೈ ಮಾಡಿ ಅದರೊಟ್ಟಿಗೆ ಮಸಾಲೆ, ಈರುಳ್ಳಿ ಎಲ್ಲ ಹಾಕ್ತಾರೆ. ಆದರೆ ನನಗೆ ಫ್ರೈ ಮಾಡಿ ಮಾಡೋವಂಥ ಪರೋಟಾಗಿಂತ ಈ ರೀತಿ ಹಸಿ ಮೂಲಂಗಿ ಪರೋಟ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಇದೇ ರೀತಿ ನಾನು ಮಾಡ್ಕೊತೀನಿ. ಸೊ ಇಲ್ಲಿ ಮೂಲಂಗಿನೆಲ್ಲ ಈ ರೀತಿ ಚೆನ್ನಾಗಿ ಹಿಂಡಿ ಆ ರಸನೇನು ವೇಸ್ಟ್ ಮಾಡೋ ಹಾಗಿಲ್ಲ, ಅದನ್ನೇ ಚಪಾತಿ ಹಿಟ್ಟು ಕಲಸೋದಕ್ಕೆ ಯೂಸ್ ಮಾಡ್ಕೊತೀನಿ ನಾನು. ಆದರೆ ಮೂಲಂಗಿನಲ್ಲಿ ಸ್ವಲ್ಪನೂ ನೀರಿನಂಶ ಇಲ್ಲದೆ ಇರೋ ರೀತಿಯಲ್ಲಿ ಈ ರೀತಿ ತೆಗೆದುಬಿಟ್ಟು ಹಾಕ್ಕೊಳ್ಳಿ. ನೋಡಿ, ಒಂದು ಎರಡು ಲೋಟ ಆಗುವಷ್ಟು ಮೂಲಂಗಿ ರಸ ಬಂದಿದೆ. ಈ ಮಿಕ್ಕಿರೋ ಮೂಲಂಗಿ ತುರಿ ಇದೆಯಲ್ಲ, ಅದಕ್ಕೆ ಒಂದು ಕಾಲು ಚಮಚ ಆಗುವಷ್ಟು ಉಪ್ಪನ್ನು ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಇಡೋಣ. ಸೊ that ಆಮೇಲೆ ಮಸಾಲೆ ಎಲ್ಲ ಹಾಕಾದ್ಮೇಲೆ ಸ್ವಲ್ಪ ನೀರಿನಂಶ ಎಲ್ಲ ಜಾಸ್ತಿ ಆಗಿಬಿಟ್ರೆ ಮತ್ತೆ ಹಿಂಡೋಕ್ಕಾಗಲ್ಲ ಅಲ್ವಾ. ಫಸ್ಟೇ ಅದಕ್ಕೆ ಉಪ್ಪು ಹಾಕಿ ಇಟ್ಟರೆ ಆಮೇಲೆ ಬೇಕಾದ್ರೆ ನೀರು ಬಿಟ್ಕೊಂಡಿದ್ರೆ ಇನ್ನೊಂದು ಸ್ವಲ್ಪ ಹಿಂಡಿ ರಸ ತೆಗಿಬೋದು. ಹಾಗಾಗಿ ಇವಾಗ ಚಪಾತಿ ಹಿಟ್ಟನ್ನು ಪರೋಟ ಹಿಟ್ಟು ಕಲಸೋದಕ್ಕೆ ಗೋಧಿ ಹಿಟ್ಟು ಒಂದು ಎರಡು ಕಪ್ ಆಗುವಷ್ಟು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಕಾಲು ಚಮಚ ಆಗುವಷ್ಟು ಉಪ್ಪನ್ನು ಸೇರಿಸಿದ್ದೀನಿ. ಮೂಲಂಗಿಗೆ ಫಸ್ಟೇ ಉಪ್ಪನ್ನು ಹಾಕಿಬಿಟ್ಟು ನೀರನ್ನು ಏನಾದರೂ ಹಿಂಡಿದರೆ ನೀವು ಚಪಾತಿ ಹಿಟ್ಟಿಗೆ ಉಪ್ಪು ಹಾಕ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಆ ಹಿಂಡಿರೋ ಅಂಥ ರಸದಲ್ಲೇ ಉಪ್ಪಿನಂಶ ಇರುತ್ತೆ. ಸೊ ನಾನು ಉಪ್ಪು ಹಾಕೋದಕ್ಕಿಂತ ಮುಂಚೆನೇ ರಸ ತೆಗೆದಿರೋದ್ರಿಂದ ಹಿಟ್ಟಿಗೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ಮೂಲಂಗಿನಲ್ಲಿ ಬಂದಿರೋವಂಥ ರಸ ಅಷ್ಟನ್ನು ಸಹ ಮಿಕ್ಸ್ ಮಾಡಿದ್ದೀನಿ. ಎಕ್ಸ್ಟ್ರಾ ಇನ್ನೂ ಒಂದು ಸ್ವಲ್ಪ ನನಗೆ ನೀರು ಬೇಕಾಯಿತು, ಹಾಗಾಗಿ ಎಕ್ಸ್ಟ್ರಾ ನೀರನ್ನು ಸಹ ಸೇರಿಸಿ ನೀಟಾಗಿ ಚಪಾತಿ ಹಿಟ್ಟನ್ನು ಈ ರೀತಿ ಕಲಸಿಟ್ಕೊಂಡಿದ್ದೀನಿ. ಸ್ವಲ್ಪ ಸಾಫ್ಟಾಗೇ ಕಲಿಸ್ಕೊಳ್ಳಿ, ಪರೋಟಾಗೆ ಸ್ವಲ್ಪ ಸಾಫ್ಟಾಗಿದ್ರೇ ಚೆನ್ನಾಗಿರುತ್ತೆ ನಾರ್ಮಲ್ ಚಪಾತಿಗಿಂತ. ಸೊ ಪರೋಟಾಗೆ ಹಿಟ್ಟನ್ನು ಕಲಸಿದ್ದಾಯಿತು. ನೆಕ್ಸ್ಟು ಇವಾಗ ಇಲ್ಲಿ ಮೂಲಂಗಿ ಉಪ್ಪು ಹಾಕಿ ಇಟ್ಟಿದ್ನಲ್ಲ, ಅದು ಒಂದು ಐದು ನಿಮಿಷ ಆಗಿದೆ. ಇದಕ್ಕೆ ಖಾರಕ್ಕೆ ಚಿಲ್ಲಿ ಫ್ಲೇಕ್ಸು ಒಂದು ಅರ್ಧ ಚಮಚ ಆಗುವಷ್ಟು ಹಾಕ್ತಾಯಿದ್ದೀನಿ. ಹಾಗೆಯೇ ಕಸೂರಿ ಮೇಥಿ ಒಂದು ಅರ್ಧ ಚಮಚ ಹಾಕ್ತಾಯಿದ್ದೀನಿ. ಒಂದು ಕಾಲು ಚಮಚ ಆಗುವಷ್ಟು ಜೀರಿಗೆ, ಹಾಗೆಯೇ ಗರಂ ಮಸಾಲ ಒಂದು ಮುಕ್ಕಾಲು ಚಮಚ ಆಗುವಷ್ಟು ಹಾಕಬೇಕು. ಇದಕ್ಕೆ ಖಾರಕ್ಕೆ ನೀವು ರೆಡ್ ಚಿಲ್ಲಿ ಫ್ಲೇಕ್ಸ್ ಬದಲಾಗಿ ಚಿಲ್ಲಿ ಪೌಡರ್ನಾದರೂ ಸಹ ಹಾಕೋಬೋದು. ಅಥವಾ ನಮಗೆ ಚಿಲ್ಲಿ ಪೌಡರೆಲ್ಲ ಇಷ್ಟ ಆಗಲ್ಲ ಅಂದರೆ ಕೊತ್ತಂಬರಿ ಸೊಪ್ಪು ಹಾಗೆಯೇ ಹಸಿರು ಮೆಣಸಿನ್ಕಾಯಿನ ಹಾಕ್ಕೋಬೋದು. ಈರುಳ್ಳಿ ನಾನು ಇದಕ್ಕೆ ಹಾಕ್ತಾ ಇಲ್ಲ, ಇಷ್ಟೇ ಮಸಾಲೆ ಸಾಕು.
ಇವಾಗ ಮೂಲಂಗಿ ಪರೋಟಾಗೆ ಒಳಗಡೆ ಫಿಲ್ಲಿಂಗಿಗೆ ಸಹ ರೆಡಿ ಆಯಿತು. ನೆಕ್ಸ್ಟ್ ಇವಾಗ ಪರೋಟ ಮಾಡೋದಕ್ಕೆ ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಕವರ್ನ ಪೇಪರ್ನ ತೊಗೊಂಡಿದ್ದೀನಿ. ಗೋಧಿ ಹಿಟ್ಟಿಂದು ಪ್ಯಾಕೆಟ್ ಕವರ್ ಬರುತ್ತಲ್ಲ, ಅದನ್ನೇ ತೊಗೊಂಡಿದ್ದೀನಿ. ಒಂದು ಸಣ್ಣ ಗಾತ್ರ ಉಂಡೆ ಗೋಧಿ ಹಿಟ್ಟಿನ ಚಪಾತಿ ಹಿಟ್ಟಿಂದನ್ನು ತೊಗೊಂಡು ಈ ರೀತಿ ಕೈನಲ್ಲೇ ತಟ್ಕೋಬೇಕು. ಲಟ್ಟಿಸ್ಕೊಳ್ಳೋದೇನು ಬೇಕಾಗಿಲ್ಲ, ಕೈನಲ್ಲೇ ತಟ್ಟಿದ್ರೆ ಚೆನ್ನಾಗಿ ಅದು ಪೂರಿ ಅಷ್ಟು ಅಗಲ ಅಗಲ ಆಗುತ್ತಲ್ವ. ಸೊ ಆವಾಗ ಈ ಮಾಡಿಟ್ಕೊಂಡಿರೋವಂಥ ಪರೋಟ, ಮೂಲಂಗಿ ಪರೋಟದು ಫಿಲ್ಲಿಂಗ್ ಇರುತ್ತಲ್ಲ, ಅದನ್ನು ನೀಟಾಗಿ ಎಲ್ಲ ಕಡೆ ಈ ರೀತಿ ಸ್ಪ್ರೆಡ್ ಮಾಡಿಬಿಟ್ಟು ನಾವು ಒಬ್ಬಟ್ಟನ್ನ ಯಾವ ರೀತಿ ಫಿಲ್ಲಿಂಗ್ ಕವರ್ ಮಾಡ್ತೀವಲ್ಲ ಆ ರೀತಿ ಕವರಪ್ ಮಾಡ್ಕೋಬೇಕು. ಎಕ್ಸ್ಟ್ರಾಸ್ ಮೇಲ್ಗಡೆ ಜಾಸ್ತಿ ಇತ್ತು ಅಂತ ಅನ್ಸಿದ್ರೆ ರಿಮೂವ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಹಾಗೇ ಸಹ ಮಾಡ್ಬೋದು. ಸೊ ಇದಕ್ಕೆ ಲಟ್ಟಣಿಗೆ ಬೇಡ, ಮಣೆನೂ ಬೇಡ, ಈ ರೀತಿ ಒಂದು ಕವರ್ ಇದ್ದರೆ ಸಾಕು. ಸ್ವಲ್ಪ ಕೈನ ಎಣ್ಣೆ ಮಾಡಿಕೊಂಡು ನೀಟಾಗಿ ಈ ರೀತಿ ಒತ್ತುತ್ತಾ ಬಂದರೆ ನಾವು ಅಕ್ಕಿ ರೊಟ್ಟಿನೆಲ್ಲ ಯಾವ ರೀತಿ ಕೈನಲ್ಲಿ ತಟ್ಟಿ ರೆಡಿ ಮಾಡ್ಕೊತೀವಲ್ಲ ಅದೇ ರೀತಿ ಮಾಡ್ಕೊಳ್ಳೋದು. ಎಲ್ಲೂ ಫಿಲ್ಲಿಂಗ್ ಹೊರಗಡೆ ಬರಲ್ಲ, ಎಲ್ಲೂ ಕವರ್ ಸಹ ಗಲೀಜಾಗಲ್ಲ, ತುಂಬಾ ಚೆನ್ನಾಗಾಗುತ್ತೆ. ಹಸಿಟ್ಟು ಹಾಕ್ಕೊಂಡು ಅರಿಯೋದಕ್ಕಿಂತ ಇದು ನನಗೆ ತುಂಬ ಈಸಿ ಮೆಥಡ್ ಅಂತ ಅನ್ನಿಸ್ತು. ಸ್ವಲ್ಪ ದಪ್ಪದಾಗಿದ್ರೇ ಚೆನ್ನಾಗಿರುತ್ತೆ ಈ ಪರೋಟಗಳೆಲ್ಲ. ತುಂಬ ತೆಳು ಮಾಡಿಕೊಂಡ್ರೆ ಫಿಲ್ಲಿಂಗ್ ಎಲ್ಲ ಹೊರಗಡೆ ಬಂದ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ ಇದನ್ನು. ಸೈಡ್ಸ್ನಲ್ಲಿ ಎಣ್ಣೆ ಹಾಕಿದ್ರೆ ಈ ಸೈಡ್ಗಳಲ್ಲಿ ಈ ಈ ರೀತಿ ಚೆನ್ನಾಗಿ ಕ್ರಿಸ್ಪ್ ಆಗುತ್ತೆ. ಸೊ ಈ ರೀತಿ ಮೀಡಿಯಮ್ ಫ್ಲೇಮ್ನಲ್ಲಿ ಎರಡೂ ಕಡೆ ಚೆನ್ನಾಗಿ ರೋಸ್ಟಾಗಿ ಬೇಯಿಸ್ಕೊಂಡ್ರೆ ಮೂಲಂಗಿ ಪರೋಟ ಚೆನ್ನಾಗಿ ರೆಡಿನೇ ಆಗೋಯ್ತು. ಸೊ ನೋಡಿ, ಫಸ್ಟ್ ಟೈಮ್ ಎಲ್ಲೂ ಹರಿದೇನೆ ಮುರಿದೇನೆ, ಒಳಗಡೆ ಫಿಲ್ಲಿಂಗ್ ಎಲ್ಲೂ ಹೊರಗಡೆ ಬರ್ದೇನೆ ತುಂಬಾ ಚೆನ್ನಾಗಿ ಆಯಿತು ಮೂಲಂಗಿ ಪರೋಟ. ಸಾಫ್ಟಾಗಿತ್ತು, ಬಿಸಿನಲ್ಲಿ ಅಷ್ಟೇ ಅಲ್ಲ ತಣ್ಣಗಾದ ನಂತರನೂ ಸಹ ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಿತ್ತು. ಈ ರೀತಿ ಕೈನಲ್ಲಿ ತಟ್ಟಿ ಮಾಡ್ಕೊಳ್ಳೋದ್ರಿಂದ ಚಪಾತಿ ಹಿಟ್ಟನ್ನು ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಂಡ್ರೆ ಆರಾಮಾಗಿ ತಟ್ಟಿ ನಾವು ಮಾಡ್ಕೋಬೋದು. ಗಟ್ಟಿ ಮಾಡಿಬಿಟ್ರಿ ಅಂತ ಅಂದರೆ ತಟ್ಟಿ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಸಾಫ್ಟಾಗಿ ಕಲಿಸ್ಕೊಳ್ಳಿ, ನೀವು ಸಹ ಮೂಲಂಗಿ ಪರೋಟ ಈಸಿಯಾಗಿ ಮಾಡ್ಬೋದು.